ಶಾಲಾ ಕಾಲೇಜಿನ ಮಕ್ಕಳಿಗೆ ಸುಸಜ್ಜಿತ ಓಡಾಟಕ್ಕೆ ಸಹಕರಿಸುವಂತೆ ಕರುನಾಡು ಯುವಜನ ವೇದಿಕೆಯ ಒತ್ತಾಯ. ಕೆಆರ್ಪೇಟೆ ಪಟ್ಟಣದ ಮಾಧ್ಯಮ ಸ್ಟುಡಿಯೋದಲ್ಲಿ ಕರುನಾಡು ಯುವಜನ ವೇದಿಕೆ ರಾಜ್ಯಾಧ್ಯಕ್ಷ ಟಿಸಿ ಶ್ರೀನಿವಾಸ್ ರವರ ಆದೇಶದಂತೆ ಮಂಡ್ಯ ಜಿಲ್ಲಾ ಗೌರವಾಧ್ಯಕ್ಷರಾದ ಕೆಬಿಸಿ ಮಂಜುನಾಥ್ ರವರ ಮಾರ್ಗದರ್ಶನದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಕೆಆರ್ಪೇಟೆ ಪಟ್ಟಣದಲ್ಲಿ ಶಾಲಾವಧಿಯ ಸಂದರ್ಭದಲ್ಲಿ ಅಪ್ರಾಪ್ತ ವಯಸ್ಸಿನ ಮಕ್ಕಳು ದ್ವಿಚಕ್ರ ವಾಹನವನ್ನ ಇತಿಮಿತಿ ಇಲ್ಲದೆ ರಸ್ತೆಯಲ್ಲಿ ಓಡಾಡುತ್ತಿದ್ದು, ಅಪಘಾತಗಳು ಸಂಭವಿಸಿದಾಗ ಪೋಷಕರು ಗೋಳಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಲ್ಲದೆ ಶಾಲೆಯ ಸಮಯದಲ್ಲಿ ಪಟ್ಟಣದ ಗ್ರಾಮ ಭಾರತಿ, ಬಿಜಿಎಸ್ ಶಾಲೆ, ಕೆಪಿಎಸ್ ಶಾಲೆ, ಪದವಿ ಪೂರ್ವ ಕಾಲೇಜಿನ ರಸ್ತೆಯಲ್ಲಿ ವಿದ್ಯಾರ್ಥಿಗಳು ರಸ್ತೆ ದಾಟಲು ಪರದಾಡುತ್ತಿದ್ದಾರೆ. ಈ ಸಮಯದಲ್ಲಿ ಶಾಲಾ ವಾಹನಗಳು, ದ್ವಿಚಕ್ರ ವಾಹನಗಳು ರಸ್ತೆಗಿಳಿಯುವುದರಿಂದ ಶಾಲಾ ಮಕ್ಕಳು ಸುರಕ್ಷಿತವಾಗಿ ರಸ್ತೆ ದಾಟಲು ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಸಹಕರಿಸಿ ಹಾಗೂ ಸಾರ್ವಜನಿಕ ಹಿತದೃಷ್ಟಿಯಿಂದ ಸೂಕ್ತ ವ್ಯವಸ್ಥೆ ಕಲ್ಪಿಸಿ ಶಾಲೆಯ ಮುಂಭಾಗ ರಸ್ತೆಗಳಿಗೆ ಉಬ್ಬುಗಳನ್ನು ಅಳವಡಿಸುವಂತೆ ಸಂಬಂಧಪಟ್ಟ ಇಲಾಖೆಯವರು ಗಮನ ಹರಿಸುವಂತೆ ಕರುನಾಡ ಯುವಜನ ವೇದಿಕೆಯ ರಾಜ್ಯ ಉಪಾಧ್ಯಕ್ಷರಾದ ಲೋಕೇಶ್ ವಿ, ಜಿಲ್ಲಾಧ್ಯಕ್ಷರಾದ ಎಸ್ ರವಿ, ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷರಾದ ಎನ್ ಕೆ ಸಾಯಿಕುಮಾರ್ ಅವರು ಮಾಧ್ಯಮಗಳ ಮೂಲಕ ಮನವಿಯನ್ನ ಮಾಡಿದರು. Pratap A B, N K S T four news bureau, Mandya.
ನಮಸ್ಕಾರ. ನಮ್ಮ ಸಂಸ್ ಕರುನಾಡು ಯುವಜನ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಶ್ರೀನಿವಾಸ್ ಟಿ ಸಿ ಅವರ ಆದೇಶದಂತೆ ಕರುನಾಡು ಯುವಜನ ವೇದಿಕೆ ಮಂಡ್ಯ ಜಿಲ್ಲಾ ಗೌರವಾಧ್ಯಕ್ಷರ ಮಾರ್ಗದರ್ಶನದಲ್ಲಿ ಏನು ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರ ಎಸ್ ರವಿ ಅವರು ಮತ್ತು ಉಪಾಧ್ಯಕ್ಷ ರಾಜ್ಯ ಉಪಾಧ್ಯಕ್ಷರಾದಂಥ ಲೋಕೇಶ್ ವಿ ಅವರು ಹೇಳಿದಂತೆ ಅದೇ ಸಂಬಂಧಪಟ್ಟಂತೆ ನಮ್ಮ ಕೆ ಆರ್ ಪೇಟೆ ಭಾಗದಲ್ಲಿರುವಂಥ ಸ ಸ್ಕೂಲ್ಗಳಾಗ್ಬೋದು, ಕಾಲೇಜ್ಗಳಾಗ್ಬೋದು, ಮಕ್ಕಳಿಗೆ ತುಂಬ ತೊಂದರೆಗಳಾಗ್ತಾಯಿದೆ. ವೆಹಿಕಲ್ಗಳಾಗ್ಬೋ ಮನೆಗೆ ಹೋಗುವಾಗಲೂ ಅಷ್ಟೇ, ಮನೆಯಿಂದ ಬರುವಾಗಲೂ ಅಷ್ಟೇ ರಸ್ತೆಯಲ್ಲಿ ತುಂಬ ತೊಂದರೆಗಳಾಗ್ತಾಯಿದೆ. ಹಾಗಾಗಿ ಆ ಶಾಲೆಗಳ ಪಕ್ಕದಲ್ಲಿ ಅಕ್ಕಪಕ್ಕದ ಮುಖ್ಯ ರಸ್ತೆಗಳಲ್ಲಿ ಹಂಪ್ಸ್ಗಳನ್ನು ಅಂದರೆ ಉಬ್ಬುಗಳನ್ನು ಹಾಕಬೇಕು ಅಂತ ನಮ್ಮ ಕರುನಾಡು ಯುವಜನ ವೇದಿಕೆಯ ವತಿಯಿಂದ ನಾವು ನಿಮ್ಮ ಮನವಿ ಮಾಡ್ತಾಯಿದ್ದೀವಿ. ಅದೇ ರೀತಿ ಸಂಬಂಧಪಟ್ಟ ಅಧಿಕಾರಿಗಳು ಆ ಸಮಯದಲ್ಲಿ ಪೊಲೀಸ್ ಇಲಾಖೆಯವ್ರನ್ನ ಆಗ್ಬೋದು, ಮತ್ತೊಬ್ಬರಾಗ್ಬೋದು, ಅಲ್ಲಿ ನೇಮಿಸಿ ಆ ಸಮಯದಲ್ಲಿ ಒಂದು ಸ ಪಾಲ ಪೋಷಕರಿಗೆ ಮತ್ತು ಮಕ್ಕಳಿಗೆ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂದ್ಬಿಟ್ಟು ಸಾಯಿ ಕುಮಾರ್ ಎನ್ ಕೆ ಮಂಡ್ಯ ಜಿಲ್ಲಾ ಪ್ರಚಾರ ಸಮಿತಿ ನಿಮ್ಮ ಕೇಳ್ಕೊತಾ ಇದ್ದೀನಿ.
ಕರುನಾಡು ಯುವಜನ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಟಿ ಸಿ ಶ್ರೀನಿವಾಸ್ರವರ ಆದೇಶದಂತೆ ಹಾಗೂ ಜಿಲ್ಲಾ ಗೌರವಾಧ್ಯಕ್ಷರಾದ ಕೆ ವಿ ಸಿ ಮಂಜುನಾಥ್ರವರ ಮಾರ್ಗದರ್ಶನದಲ್ಲಿ ಇವತ್ತು ಏನು ಕೆ ಆರ್ ಪೇಟೆ ಭಾಗದಲ್ಲಿ ಶಾಲಾ ಆವರಣದಲ್ಲಿ, ಶಾಲಾ ರಸ್ತೆ ಮಧ್ಯದಲ್ಲಿ ಏನು ಅಪ್ರಾಪ್ತ ವಯಸ್ಕರು, ಹದಿನೆಂಟು ವರ್ಷ ಕೆಳಗಡೆ ಇರೋ ವಯಸ್ಕರು ಮಕ್ಕಳುಗಳು ಏನು ದ್ವಿಚಕ್ರ ವಾಹನಗಳನ್ನು ಬೇಕಾಬಿಟ್ಟಿ ಓಡಾಡಿಸ್ತವ್ರೆ. ಮತ್ತು ಶಾಲಾ ಕಾಲೇಜು ಬಿಟ್ಟ ಟೈಮ್ನಲ್ಲಿ ವೀಲಿಂಗ್ ಮಾಡೋದು ಇವೆಲ್ಲ ಮಾಡ್ತಾವ್ರೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಪೊಲೀಸ್ ಇಲಾಖೆಯವರು ಕಡಿವಾಣ ಹಾಕಬೇಕು ಇವ್ರಿಗೆ. ಏಕೆಂದರೆ ಮುಂದಿನ ದಿವಸದಲ್ಲಿ ಇವರು ವೀಲಿಂಗ್ ಮಾಡಿಕೊಂಡು ಹೋಗ್ಬೇಕಾದ್ರೆ ರಸ್ತೆ ಅಪಘಾತ ಆದಾಗ ತೊಂದರೆ ಅನುಭವಿಸೋದು ತಂದೆ ತಾಯಿಗಳು. ಹಾಗಾಗಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ನಾವು ಕರ್ನಾಟಕ ಯುವಜನ ವೇದಿಕೆಯ ರಾಜ್ಯ ಉಪಾಧ್ಯಕ್ಷರಾದ ಲೋಕೇಶ್ ಅವರು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಕರುನಾಡು ಯುವಜನ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಶ್ರೀನಿವಾಸ್ರವರು ಆದೇಶದಂತೆ ಹಾಗೂ ಮಂಡ್ಯ ಜಿಲ್ಲೆ ಗೌರವ ಅಧ್ಯಕ್ಷರಾದಂಥ ಕೆ ಬಿ ಸಿ ಮಂಜುನಾಥರವರ ಮಾರ್ಗದರ್ಶನದಲ್ಲಿ ನಮ್ಮ ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕಿನ ಸಿಟಿಯೊಳಗೆ ಏನಂದರೆ ಬಿ ಜಿ ಎಸ್ ಶಾಲೆ ಇರ್ಬೋದು, ಶತಮಾನ ಶಾಲೆ ಇರ್ಬೋದು, ಹಾಗೂ ಗ್ರಾಮ ಭಾರತಿ ಇರ್ಬೋದು, ಹಾಗೂ ಪದವಿ ಪೂರ್ವ ಕಾಲೇಜ್ ಇರ್ಬೋದು, ಈ ಎಲ್ಲ ಶಾಲೆಗಳು ಪ್ರಾರಂಭವಾಗುವಾಗ ಮತ್ತು ಶಾಲೆ ಬಿಟ್ಟ ನಂತರ ಪೋಷಕರಿರ್ಬೋದು ಹಾಗೂ ಮಕ್ಕಳಿರ್ಬೋದು ಮನೆಗೆ ಹೋಗ್ಬೇಕಾದ್ರೆ ತುಂಬ ಹಿಂಸೆ ಆಗ್ತದೆ. ಹೇಗೆ ಅಂದರೆ ಬೆಂಗಳೂರು ಸಿಟಿ, ಮೈಸೂರು ಸಿಟಿಯಲ್ಲಿ ಹೆಂಗೆ ಕಲಸಿಪಾಳ್ಯಲ್ಲೆಲ್ಲ ಮಾರ್ಕೆಟಲ್ಲಿ ತುಂಬ ಜಾಮ್ ಆಗ್ತದೆ, ಆ ಥರ ಒಂದೇ ಸಮ ಜಾಮ್ ಆಗಿಬಿಡ್ತದೆ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು ಹಾಗೂ ಪೊಲೀಸ್ನವರಾಗಿರ್ಬೋದು, ಆ ಸಾರ್ವಜನಿಕರಿಗೆ ಹಾಗೂ ಮಕ್ಕಳನ್ನ ಕರ್ಕೊಂಡು ಹೋಗೋಕ್ಕೆ ಆದಷ್ಟು ಸಹಾಯ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಎಸ್ ರವಿ, ಕರುನಾಡು ಯುವಜನ ವೇದಿಕೆ ಜಿಲ್ಲಾಧ್ಯಕ್ಷ.